ಯುವಕರ ಯಾವ ರೀತಿ ಈ ಎಲ್ಲ ವರ್ಗದ ಜನರನ್ನ ಯಾವ ರೀತಿ ವಂಚನೆ ಮಾಡ್ಕೊಂಡು ಹೋಗಿದ್ದಾರೆ, ಯಾವ ರೀತಿ ನಮಗೆ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಅದೇ ಕ್ಯಾಸೆಟ್ ಹಾಕೊಂಡು ಈ ಚುನಾವಣೆಗೆ ಯಾವ ರೀತಿ ಬಂದಿದ್ದಾರೆ ಅಂತೇಳಿ ಎರಡು ನಿಮಿಷಗಳ ಕಾಲ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತೇನು ಸಾಮಾಜಿಕ ಜಾಲತಾಣಗಳಾಗ್ಬೋದು, ಟಿವಿ ಮಾಧ್ಯಮಗಳಾಗ್ಬೋದು, ಇವತ್ತು ಅನೇಕ ಪ್ರಚಾರಗಳನ್ನ ಬಿಜೆಪಿ ಮತ್ತು ಏನು ಮೈತ್ರಿ ಪಕ್ಷ ಆಗಿರ್ತಕ್ಕಂಥ ಜೆಡಿಎಸ್ ಪಕ್ಷಕ್ಕೆ ಅನೇಕ ಪ್ರಚಾರಗಳನ್ನ ಕೊಡ್ತಾ ಇದ್ದೆ. ಭಾರತ ದೇಶ ಉಳಿಬೇಕು ಅಂತ ಹೇಳಿದ್ರೆ ನೀವು ಇವತ್ತು ಬಿಜೆಪಿಗೆ ಆಗ್ಬೇಕು, ಜೆಡಿಎಸ್ ಆಗ್ಬೇಕು ಅಂತ ಹೇಳಿ ನಾನು ಒಂದು ಕೇಳಲಿಕ್ಕೆ ಬಯಸ್ತೇನೆ ಈ ವೇದಿಕೆ ಮುಖಾಂತರ. ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಈ ದೇಶದ ಎಷ್ಟು ಪರ್ಸೆಂಟೇಜ್ ಜನರು ವಿದ್ಯಾವಂತರಾಗಿದ್ರು ಇವತ್ತು ಇವತ್ತು ನೀವು ಅದನ್ನ ಎದುರು ಪ್ರಶ್ನೆ ಹಾಕಬೇಕಾಗಿದೆ. ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಅನೇಕ ವಿಶ್ವವಿದ್ಯಾನಿಲಯಗಳು, ಅನೇಕ ದೊಡ್ಡ ದೊಡ್ಡ ಆಸ್ಪತ್ರೆಗಳು, ಅನೇಕ ದೊಡ್ಡ ದೊಡ್ಡ ಅಣೆಕಟ್ಟುಗಳು, ಅನೇಕ ರಾಷ್ಟ್ರೀಯ ಹೆದ್ದಾರಿಗಳು, ಅನೇಕ ರೈಲ್ವೆ ಸಂಪರ್ಕಗಳು ಇವತ್ತು ಯಾರ ಸರ್ಕಾರಗಳಲ್ಲಿ ಬಂತು ಅಂತ ಹೇಳಿ ನೀವು ಎದುರು ಪ್ರಶ್ನೆ ಹಾಕಬೇಕಾಗಿದೆ. ಇವತ್ತು ಇವತ್ತು ಕಾಂಗ್ರೆಸ್ ಸರ್ಕಾರ ಇಲ್ಲ ಅಂತಂದಿದ್ರೆ ಇವತ್ತು ಬಡವರು, ದಲಿತರು, ರೈತರು ಇವತ್ತು ಇಷ್ಟು ನಿರ್ಭಯವಾಗಿ ಬದುಕಲಿಕ್ಕೆ ಆಗ್ತಾ ಇರ್ಲಿಲ್ಲ ವಾತಾವರಣ. ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ಇವತ್ತು ಏನಾಗಿದೆ? ಕಳೆದ ಹತ್ತು ವರ್ಷಗಳಲ್ಲಿ ಯಾವ ಸುಳ್ಳು ಭರವಸೆಗಳನ್ನ ಕೊಟ್ಟು ನಮ್ಮನ್ನೆಲ್ಲ ಯಾಮಾರಿಸಿ ಜನ ಆಯ್ತು ಇವ್ರಿಗೂ ಒಂದು ಅವಕಾಶ ಕೊಡೋಣ ಅಂತ ಕೊಟ್ಟಿದ್ದ ಮಾತ್ರಕ್ಕೆ ಇವತ್ತು ನಮ್ಮ ಪರಿಸ್ಥಿತಿಗಳು ಏನಾಯ್ತು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಂತ ಅಡುಗೆ ಅನಿಲ ಗ್ಯಾಸ್ ಬೆಲೆ ಇವತ್ತು ಏನಾಗಿದೆ? ನಾನೂರ ಐನೂರು ರೂಪಾಯಿ ಇದ್ದಂತ ಗ್ಯಾಸ್ ಬೆಲೆ ಇವತ್ತು ಸಾವಿರದ ನೂರು ಸಾವಿರದ ಇನ್ನೂರು ತನಕ ತಗೊಂಡೋಗಿರ್ತಕ್ಕಂಥ ಕೀರ್ತಿ ಇವತ್ತು ಕೇಂದ್ರದಲ್ಲಿ ಅಧಿಕಾರ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರದ್ದು. ಅಂತ ಒಂದು ಸರ್ಕಾರಕ್ಕೆ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಎಲ್ಲ ಗ್ರಾಮಗಳಿಗೆ ಬಂದಾಗ ನಾವು ಎಲ್ಲ ಕಡೆ ಹೇಳ್ತಾ ಇದ್ವಿ, ನಾನು ಇಡೀ ರಾಜ್ಯದಾದ್ಯಂತ ಜೆಡಿಎಸ್ ಪಕ್ಷದಲ್ಲಿ ನಾನು ಅಲ್ಲೇ ನಾನು ಸೇವೆ ಮಾಡ್ತಾ ಇದ್ದೆ, ಇಡೀ ರಾಜ್ಯದಾದ್ಯಂತ ನಾನು ಸುತ್ತಾ ಇದ್ದೇನೆ, ನನಗೆ ಒಂದು ಅನ್ನಿಸ್ತಾ ಇದೆ ಸ್ಪಷ್ಟ ಬಹುಮತ ಪಡೀಲಿಕ್ಕೆ ಜೆಡಿಎಸ್ ಪಕ್ಷಕ್ಕೆ ಆಗೋದಿಲ್ಲ, ಜೆಡಿಎಸ್ ಪಕ್ಷ ಮತ್ತೆ ಅತಂತ್ರ ಮಾಡುತ್ತೆ, ಈ ರಾಜ್ಯದಲ್ಲಿ ಅತಂತ್ರ ಸರ್ಕಾರ ಮಾಡುತ್ತೆ, ಮತ್ತೆ ಬಿಜೆಪಿಯ ಬಿ ಟೀಮ್ ಆಗುತ್ತೆ ಅಂತ ನಿಮ್ಗೆ ಏನು ಹೇಳಿದ್ವಿ ಅದನ್ನ ಅದನ್ನ ಏನು ಇವತ್ತು ಸತ್ಯ ಮಾಡಿದ್ದಾರೆ. ಇವತ್ತು ಎಂಟು ತಿಂಗಳವರಿಗೆ ಅಧಿಕಾರದ ದಾಹ ಏನು ಸರ್ಕಾರ ಬಂದು ಇನ್ನು ಎಂಟೊಂಬತ್ತು ತಿಂಗಳಾಗಿಲ್ಲ, ಅಧಿಕಾರದ ವ್ಯಾಮೋಹದಿಂದ, ಅಧಿಕಾರದ ದಾಹದಿಂದ ಇವತ್ತು ಜೆಡಿಎಸ್ ಸರ್ಕಾರ ಏನಿಲ್ಲಿರ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತರನ್ನ, ದಲಿತರನ್ನ, ರೈತರನ್ನ ಎಲ್ಲ ಮೋಸ ಮಾಡಿ ಅಧಿಕಾರದ ದಾಹದಿಂದ ಇವತ್ತು ಬಿಜೆಪಿ ಜೊತೆಗೆ ಮೈತ್ರಿ ಆಗಿದೆ. ಅಂತ ಪಕ್ಷಕ್ಕೆ ನಾವು ಇವತ್ತು ಓಟ್ ಕೊಡ್ಬೇಕಾ? ಇವತ್ತು ನಾವು ಎಷ್ಟೋ ವರ್ಷಾನು ವರ್ಷಗಳಿಂದ ನಮ್ಮ ತಾತ ಮುತ್ತಾತರ ಕಾಲದಿಂದ, ನಮ್ಮ ತಂದೆಯವರ ಕಾಲದಿಂದ ನಾವೆಲ್ಲ ಅನ್ಯೋನ್ಯವಾಗಿ ಇಲ್ಲಿ ಬಾಳ್ತಾ ಇದ್ದೇವೆ. ಇವತ್ತು ಮುರುಗಮಲ್ಲ ದರ್ಗಾ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಇವತ್ತು ಎಷ್ಟೋ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಇಲ್ಲಿ ಹಿಂದೂ ಮತ್ತು ಮುಸ್ಲಿಂನ ಎಲ್ಲ ನಾಗರಿಕರು ಬಂದು ಇಲ್ಲಿ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಕಂಡುಕೊಂಡು ಹೋಗಿದ್ದಾರೆ. ಅಮಾವಾಸ್ಯೆ ಬಂದ್ರೆ ಇವತ್ತು ಬಂದು ನಿಮ್ಮನ್ನೆಲ್ಲ ಮತ ಕೇಳ್ತಾರೆ ಅಂತೇಳಿ ನೀವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನೀವು ಎಲ್ಲ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ನೀವು ತಿಳಿಸಬೇಕಾಗಿದೆ. ಇವತ್ತು ಕೇವಲ ಸರ್ಕಾರ ಬಂದು ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಎಂಟೇ ಎಂಟು ತಿಂಗಳು ಇವತ್ತು ಪೂರ್ಣಗೊಳಿಸಿದೆ, ಒಂಬತ್ತನೇ ತಿಂಗಳು ಇವತ್ತು ನಡೀತಾ ಇದೆ ಇವತ್ತು. ಆದರೆ ಈ ಕಳೆದ ಒಂಬತ್ತು ತಿಂಗಳಲ್ಲಿ ಎಷ್ಟೆಲ್ಲಾ ಕಾರ್ಯಕ್ರಮಗಳು, ಗ್ಯಾರಂಟಿ ಯೋಜನೆಗಳು, ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದಾರೆ ಅಂತೇಳಿ ಹೀಯಾಳಿಸಿದ್ರು. ಇವತ್ತು ಯಾವ ಜೆಡಿಎಸ್ ಪಕ್ಷದ ಮುಖ್ಯಸ್ಥರು, ಮಾಜಿ ಮುಖ್ಯಮಂತ್ರಿಗಳು, ಒಂದು ದೊಡ್ಡ ಘನತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಮಹಿಳೆಯರ ಬಗ್ಗೆ ಹೀನಾಯವಾಗಿ ಮಾತಾಡುವಂತ ಹೀನ ಸ್ಥಿತಿಗೆ ಇವತ್ತು ಹೋಗಿದ್ದಾರೆ. ಇವತ್ತು ಯಾವ ನೈತಿಕತೆ ಇದೆ? ಇವತ್ತು ಕಳೆದ ಒಂಬತ್ತು ತಿಂಗಳಲ್ಲಿ ಯಾವ ಬಿಟ್ಟಿ ಭಾಗ್ಯಗಳಿಂದ ಸರ್ಕಾರ ಬರ್ಬಾದಾಗುತ್ತೆ, ಸರ್ಕಾರದಲ್ಲಿ ಯಾವುದೇ ಕೆಲಸಗಳು, ಯಾವುದೇ ಸವಲತ್ತುಗಳು ಸಿಗೋದಿಲ್ಲ ಅಂತ ಏನ್ ಹೇಳ್ತಾ ಇದ್ರು. ಇವತ್ತು ಕಳೆದ ಒಂಬತ್ತು ತಿಂಗಳಲ್ಲಿ ಕೇವಲ ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅನೇಕ ಒಂದು ಕೊಡುಗೆಗಳನ್ನ, ಅನೇಕ ಯೋಜನೆಗಳನ್ನ ಮಾತುಗಳಿಗೆ ಬೆರಗಾಗಿ ದಲಿತರು ಕೂಡ ಇವತ್ತು ದೂರ ಹೋಗುವಂತ ಪರಿಸ್ಥಿತಿ ಆಯಿತು. ಅಲ್ಪಸಂಖ್ಯಾತರು ಕೂಡ ನಗರ ಭಾಗದಲ್ಲಿ ಅನೇಕ ಅಲ್ಪಸಂಖ್ಯಾತ ಮುಖಂಡರು ದೂರ ಹೋಗುವಂತ ಪರಿಸ್ಥಿತಿ ಆಯಿತು. ಹತ್ತು ವರ್ಷಗಳು ಅವರಿಗೆ ಅಧಿಕಾರ ವಂಚನೆ ಆಯಿತು. ಯಾರಿಗೆ ಲಾಸ್ ಆಯ್ತು ಇವತ್ತು? ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಏನಾದ್ರೂ ಲಾಸ್ ಆಯ್ತಾ? ಇಡೀ ಚಿಂತಾಮಣಿ ತಾಲೂಕು ಹತ್ತು ವರ್ಷಗಳಲ್ಲ, ಇಪ್ಪತ್ತೈದು ವರ್ಷಗಳು ಚಿಂತಾಮಣಿ ತಾಲೂಕು ಇವತ್ತಿಂದ ಹೋಗ್ಬಿಟ್ಟಿದೆ. ಇವತ್ತು ಅನೇಕ ಕಾಮಗಾರಿಗಳು ಇವತ್ತು ಕುಂಠಿತವಾಗಿ ಹೋಗ್ಬಿಟ್ಟಿದೆ. ಕೇವಲ ಒಂಬತ್ತು ತಿಂಗಳಲ್ಲಿ ಚಿಂತಾಮಣಿಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ ಅಂತ ಹೇಳಿದ್ರೆ ನೀವು ಯಾರು ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ಬಿಟ್ಟಿ ಭಾಗ್ಯಗಳು, ಯಾವುದೇ ಕೆಲಸ ಕಾರ್ಯಗಳಾಗೋದಿಲ್ಲ ಅಂತ ಹೇಳಿ ಟೀಕೆ ಮಾಡ್ತಾ ಇರ್ತಕ್ಕಂಥ ನಮ್ಮ ವಿರೋಧ ಪಕ್ಷಗಳ ವಿರೋಧದ ನಡುವೆಯೂ ಸಹ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಚಿಂತಾಮಣಿ ತಾಲೂಕಲ್ಲಿ ಈ ವರ್ಷನೇ ದಾಖಲಾತಿಗಳು ಪ್ರಾರಂಭ ಆಗ್ತಾ ಇದೆ. ಇನ್ನು ಅನೇಕ ಕಾಮಗಾರಿಗಳು ಈ ರೀತಿ ಹೇಳ್ಕೊಂಡೋದ್ರೆ ನಾನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹೇಳ್ಕೋಬೇಕು. ಏನು ಅಂಬೇಡ್ಕರ್ ಭವನ ಹತ್ತು ವರ್ಷಗಳ ಕಾಲ ಯಾವ ಸುಳ್ಳು ಮಾತುಗಳನ್ನ ದಲಿತರಿಗೆ ಹಳ್ಳಿ ಹಳ್ಳಿಗಳಲ್ಲಿ ನಾವು ಸಹ ಹೋಗ್ಬಿಟ್ಟು ಯಾವ ಸುಳ್ಳು ಮಾತುಗಳನ್ನ ಹೇಳಿದ್ವಿ, ದಲಿತರಿಗೆ ಸ್ವಾಭಿಮಾನದ ಸಂಕೇತ ಆಗಿರ್ತಕ್ಕಂಥ ನಗರ ಭಾಗದಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ಹತ್ತು ವರ್ಷಗಳ ಅವರ ಅಧಿಕಾರ ಮಾಡಿದ್ರು. ನಾನು ಸಹ ಅವ್ರ ಜೊತೆಯಲ್ಲಿದ್ದೆ. ಆದ್ರೆ ಅಂಬೇಡ್ಕರ್ ಭವನ ಇವತ್ತು ಉದ್ಘಾಟನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವರ ವೈಯಕ್ತಿಕವಾದ ಜೆ ಕೆ ಭವನ ಉದ್ಘಾಟನೆ ಮಾಡ್ಕೊಂಡು ಕುತ್ಕೊಂಡ್ರು ಅವರು. ಆದ್ರೆ ಇವತ್ತು ಕೇವಲ ಒಂಬತ್ತು ತಿಂಗಳಲ್ಲಿ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವಿಶೇಷ ಅನುದಾನ ಅಂತೇಳಿ ಏನು ಇವಾಗ ಆಗಿರ್ತಕ್ಕಂಥ ಎರಡು ಕೋಟಿ ತೊಂಬತ್ ಮೂರು ಲಕ್ಷ ಬಿಟ್ಟು ಒಂಬತ್ತು ಕೋಟಿ ವಿಶೇಷ ಅನುದಾನವನ್ನ ಕೀರ್ ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ಮತ್ತು ದಲಿತರಿಗೆ ಗೌರವ ಕೊಟ್ಟಿರ್ತಕ್ಕಂಥ ಕೀರ್ತಿ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸಲ್ಲುತ್ತದೆ. ಈ ರೀತಿ ಅನೇಕ ಕಾರ್ಯಕ್ರಮಗಳು, ಇನ್ನು ಅನೇಕ ನಾಯಕರು ಮಾತಾಡೋರಿದ್ದಾರೆ. ಇವತ್ತು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನ ನೀವು ನೀವೆಲ್ಲ ಅವಲೋಕನ ಮಾಡಬೇಕು. ಇವತ್ತು ನಮ್ಮ ನಮ್ಮ ಪ್ರತಿಷ್ಠೆಯನ್ನ ನಾವಿಲ್ಲಿ ಉಳಿಸ್ಕೋಬೇಕಾಗಿದೆ. ಚಿಂತಾಮಣಿ ತಾಲೂಕು ಯಾವ ರೀತಿ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ, ಇನ್ನು ಮುಂದಿನ ನಾಲ್ಕು ವರ್ಷಗಳಲ್ಲಿ ಯಾವ ರೀತಿ ನಾವು ಸಾಗ್ ಸಾಗುತ್ತೆ ಅನ್ನೋದನ್ನ ನೀವು ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಎಲ್ಲರಿಗೂ ಹೇಳ್ಬೇಕಾಗಿದೆ. ಇವತ್ತು ನಮ್ಮ ಗ್ಯಾರಂಟಿಗಳು, ಇವತ್ತೇನು ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿತ್ತು, ಇವತ್ತು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ ಇಪ್ಪತ್ತೈದು ಗ್ಯಾರಂಟಿಗಳ ಘೋಷಣೆಯನ್ನ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ಒಬ್ಬ ಸಾಮಾನ್ಯ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ವಿ ಗೌತಮ್ ಸರ್ ಅವ್ರನ್ನ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಇವತ್ತು ಅವರು ಅನೇಕ ಅವರ ಅವರ ಪರಿಚಯ ಅವರೇ ಮಾಡ್ಕೊಂತಾರೆ ನಿಮಗೆ, ಯಾವ ಯಾವ ಹಂತಗಳಿಂದ ಅವರು ಕಾಂಗ್ರೆಸ್ ಪಕ್ಷದನ್ನ ಕಟ್ಕೊಂಡ್ ಬಂದಿದ್ದಾರೆ ಅಂತೇಳಿ. ಅಂತ ನಿಷ್ಠಾವಂತ ಪ್ರಾಮಾಣಿಕ ಒಂದು ಅಭ್ಯರ್ಥಿ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಸುದೈವ. ಇವತ್ತು ಅಂತ ಅಭ್ಯರ್ಥಿಯನ್ನ ನಾವು ನೀವೆಲ್ಲರೂ ಗೆಲ್ಲಿಸ್ಕೋಬೇಕಾಗಿದೆ. ಮನೆ ಮನೆಗೂ ನಮ್ಮ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲೆಲ್ಲಿ ನಮಗೆ ಸಂಪರ್ಕಗಳಿದೆ, ಎಲ್ಲೆಲ್ಲಿ ನಮ್ಮ ಸಂಬಂಧಗಳಿದೆ, ಎಲ್ಲೆಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಅವ್ರಿಗೆಲ್ಲರಿಗೂ ಹೇಳ್ಬೇಕಾಗಿದೆ. ಇವತ್ತು ಇವತ್ತು ಇಲ್ಲಿ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಹೇಳ್ಬೇಕಾಗಿದೆ. ಇವರು ಯಾವ್ದಾವ್ದೋ ಧರ್ಮಗಳ ಮಧ್ಯೆ ಬೆಂಕಿಯನ್ನ ಇಟ್ಕೊಂಡು ಯಾವುದೋ ಪಕ್ಕದ ರಾಷ್ಟ್ರ ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿದ್ದೇವೆ, ಅವ್ರ ಮೇಲೆ ಯುದ್ಧ ಗೆದ್ದಿದ್ದೇವೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಪಾಕಿಸ್ತಾನ ನಾವು ಸೋಲ್ಸಿರ್ಲಿಲ್ವಾ? ಮತ್ತೆ ಯಾವ ಇದು ಯಾವ ಪುರುಷಾರ್ಥಕ್ಕೆ ಇವ್ರು ಹೇಳ್ತಾರೆ ಪಕ್ಕದ ಪಾಕಿಸ್ತಾನಕ್ಕೆ ಬಾಂಬ್ ಹಾಕ್ಬಿಟ್ರೆ ನಮ್ಮ ಹೊಟ್ಟೆ ಏನಾದ್ರು ತುಂಬುತ್ತಾ? ನೀವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಎಷ್ಟೋ ವರ್ಷಾನು ವರ್ಷಗಳಿಂದ ನಾವು ಅಣ್ಣ ತಮ್ಮಂದಿರ ರೀತಿ ಬದುಕ್ತಾ ಇದ್ದೀವಿ, ನಮ್ಮ ಮಧ್ಯೆ ನೀವು ಬೆಂಕಿಯನ್ನ ಇಡಬೇಡಿ, ನಾವು ಇದೇ ರೀತಿ ಅನ್ಯೋನ್ಯವಾಗಿ ಬದುಕಬೇಕು ಅಂತ ಹೇಳಿದ್ರೆ ಬಡವರ ಪಕ್ಷ, ರೈತರ ಪಕ್ಷ, ದಲಿತರ ಪಕ್ಷ, ಅಲ್ಪಸಂಖ್ಯಾತರ ಪಕ್ಷ, ಯುವಕರ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಮತವನ್ನು ಹಾಕ್ಬೇಕು ಅಂತ ಹೇಳಿ ನೀವೆಲ್ಲರೂ ಇವತ್ತು ಕಂಕಣಬದ್ಧರಾಗಿ ಹೋರಾಟ ಮಾಡಬೇಕಾಗಿದೆ. ಇವತ್ತು ನಮ್ಮ ಯುವ ಒಬ್ಬ ಉತ್ಸಾಹಿಯಾಗಿರ್ತಕ್ಕಂಥ ಅಣ್ಣ doctor K V Gautam sir ಅವ್ರನ್ನ ದಯವಿಟ್ಟು ನೀವು ಅತಿ ಹೆಚ್ಚಿನ ಮತಗಳು ಏನು ನಾವು ಇಪ್ಪತ್ತೊಂಬತ್ತು ಸಾವಿರಕ್ಕಿಂತ ಅಧಿಕ ಮತಗಳನ್ನ ಏನು ವಿಧಾನಸಭಾ ಚುನಾವಣೆಯಲ್ಲಿ ಚಿಂತಾಮಣಿ ತಾಲೂಕಿಂದ ಕೊಟ್ಟಿದ್ವಿ, ಅದಕ್ಕಿಂತ ಹೆಚ್ಚಿಗೆ ಕೊಡ್ತೇವೆ ಅಂತ ಹೇಳಿ ಈಗಾಗಲೇ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವರು ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ನನಗೇನು ಇಪ್ಪತ್ತೊಂಬತ್ತು ಸಾವಿರ ಬಂದಿತ್ತು, ಅದಕ್ಕಿಂತ ಜಾಸ್ತಿ ಮತಗಳನ್ನ ನಾವು ಚಿಂತಾಮಣಿ ತಾಲೂಕನ್ನ ಕೊಡ್ತೇವೆ ಅಂತ ಮಾತನ್ನ ಕೊಟ್ಟಿದ್ದಾರೆ. ಆ ಮಾತನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ನೀವು ನಾವು ಇನ್ನೇನು ಉಳಿದಿರ್ತಕ್ಕಂಥ ದಿನಗಳು ನಮಗೆ ಬಹಳ ಕಮ್ಮಿ ದಿನಗಳಿದೆ. ಈ ಕಮ್ಮಿ ದಿನಗಳನ್ನ ದಯವಿಟ್ಟು ಯಾವುದು ಬಿಸಿಲು ಅದು ಇದು ಯಾವುದು ಲೆಕ್ಕ ಮಾಡಿದಿರ ನಾವು ಕೆಲಸ ಮಾಡಿದಾಗ ಮಾತ್ರ ಖಂಡಿತವಾಗ್ಲೂ ನಮ್ಮ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಿ ನಾವು ಲೋಕಸಭೆಗೆ ಕಳಿಸ್ತೇವೆ. ಮತ್ತು ಇತಿಹಾಸ ಕೂಡ ನಿರ್ಮಾಣ ಆಗ್ತಾ ಇದೆ. ಹತ್ತು ವರ್ಷಗಳ ಕಾಲ ಕೇಂದ್ರದಲ್ಲಿ ದುರಾಡಳಿತ ನೋಡಿದ್ದಾರೆ. ಈ ಬಾರಿ ಬದಲಾವಣೆಯ ಗಾಳಿ ಇಡೀ ಭಾರತ ದೇಶದಲ್ಲಿ ಇವತ್ತು ಬೀಸ್ತಾ ಇದೆ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇವತ್ತು ದೇಶ ಸಂಕಷ್ಟದಲ್ಲಿದೆ ಅಂತ ಹೇಳ್ಬಿಟ್ಟು ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನಕ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿ ಎಲ್ಲ ಬಡವರ, ಎಲ್ಲ ರೈತರ ಕಷ್ಟಗಳನ್ನ ಕೇಳಿದ್ದಾರೆ. ಯಾರಾದ್ರೂ ಯಾರಾದ್ರೂ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಾದ್ರೂ ಆಗ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನಕ ನಡೆ ನಡೆದಿರ್ತಕ್ಕಂಥ ಪಾದಯಾತ್ರೆ ಮಾಡಿರ್ತಕ್ಕಂಥ ಉದಾಹರಣೆ ನಿಮ್ಗೆ ಯಾವುದು ಸಿಗುದಿಲ್ಲ. ಇವತ್ತು ಆ ಗಾಂಧಿ ಕುಟುಂಬ ಈ ದೇಶಕ್ಕಾಗಿ ಬಹಳಷ್ಟು ತ್ಯಾಗಗಳನ್ನ ಮಾಡಿದೆ, ಬಹಳಷ್ಟು ತ್ಯಾಗಗಳನ್ನ. ರಾಹುಲ್ ಗಾಂಧಿ ಅವರ ಅಜ್ಜಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರು ಈ ದೇಶಕ್ಕಾಗಿ ಪ್ರಾಣವನ್ನ ಕೊಟ್ಟಿದ್ದಾರೆ. ಅವರ ತಂದೆ ರಾಜೀವ್ ಗಾಂಧಿ ಅವರು ಈ ದೇಶಕ್ಕಾಗಿ ಪ್ರಾಣವನ್ನ ಕೊಟ್ಟಿದ್ದಾರೆ. ಬಹಳಷ್ಟು ತ್ಯಾಗಮಯಿಗಳಾಗಿದ್ದಾರೆ. ಅವರು ಅವ್ರಿಗೇನಾದ್ರೂ ಈ ಜೆ ಡಿ ಎಸ್ ಅವರಿಗೆ ಇರೋ ತರ ಅಥವಾ ಬಿಜೆಪಿ ಅವ್ರಿಗೆ ಇರೋ ತರ ಏನಾದ್ರೂ ಅಧಿಕಾರ ವ್ಯಾಮೋಹ ಇದ್ದಿದ್ರೆ ಕಳೆದ ಹತ್ತು ವರ್ಷಗಳು ಮನಮೋಹನ್ ಸಿಂಗ್ ಅವರು ಏನ್ ಪ್ರಧಾನಮಂತ್ರಿ ಆಗಿದ್ರು, ಎರಡು ಎರಡು ಎರಡೇ ವರ್ಷಗಳ ಕಾಲ ನನ್ನ ಮಗನಿಗೆ ಬಿಟ್ಕೊಡಿ ಅಂತ ಏನಾದ್ರು ಸೋನಿಯಾ ಗಾಂಧಿ ಮೇಡಮ್ ಅವರೇನಾದ್ರು ನನ್ನ ಮಗನಿಗೆ ಬಿಟ್ಕೊಡಿ ಪ್ರಧಾನಿ ಪಟ್ಟ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಪ್ರಧಾನಿ ಪಟ್ಟ ಅವ್ರಿಗೆ ಸಿಗ್ತಾ ಇತ್ತು. ಆದ್ರೆ ಎಂತ ತ್ಯಾಗ ಜೀವಿಗಳು ಅಂತೇಳಿ ನೀವು ಇವತ್ತು ಹೇಳ್ಬೇಕಾಗಿದೆ. ಏನು ಕುಟುಂಬ ರಾಜಕಾರಣ ಅಂತ ಏನ್ ಟೀಕೆ ಮಾಡ್ತಿದ್ದಾರೆ ಅವರಿಗೆ ನೀವು ಹೇಳ್ಬೇಕಾಗಿದೆ, ಎಂತ ತ್ಯಾಗವನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಹೇಳ್ಬೇಕಾಗಿದೆ. ಬಂಧುಗಳೇ, ನಿಮಗೆ ಹೆಚ್ಚಿಗೆ ಹೇಳಲಿಕ್ಕೆ ನಾನು ಬಯಸೋದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಸತ್ಯ ಮತ್ತು ಸುಳ್ಳಿನ ಯುದ್ಧ ಚಿಂತಾಮಣಿ ತಾಲೂಕಲ್ಲಿ ನಡೀತು, ಯಾವ ಹತ್ತು ವರ್ಷಗಳ ಕಾಲ ನಾವು ಏನು ಒಂದು ಅಭಿವೃದ್ಧಿಯ ವಂಚನೆಗೊಳಗಾಗಿದ್ವಿ, ಇವತ್ತು ಮತ್ತೆ ಅದೇ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇವತ್ತು ಯಾರು ಬದ್ಧ ವೈರಿಗಳಾಗಿರ್ತಕ್ಕಂಥ ಜೆಡಿಎಸ್ ಮತ್ತು ಬಿಜೆಪಿ ನನಗೆ ಟಿಕೆಟ್ ಬೇಕು ನನಗೆ ಟಿಕೆಟ್ ಬೇಕು ಅಂತ ಒದ್ದಾಡದವರು ಕಿತ್ತಾಡ್ದವರು ಇವತ್ತು ಅಕ್ಕಪಕ್ಕದಲ್ಲಿ ಚೇರ್ಗಳು ಹಾಕೊಂಡು ಇವತ್ತು ನಾಚಿಕೆ ಇಲ್ದಿರಾ ಒಬ್ಬರ ಮೇಲೆ ಒಬ್ಬರು ಹೊಗಳ್ಕೊಂಡು ಇವತ್ತು ಸತ್ಯ ಮತ್ತು ಸುಳ್ಳಿನ ಒಂದು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನೆಲ್ಲ ನೀವು ಹಳ್ಳಿ ಹಳ್ಳಿಗೂ ನೀವು ತಿಳಿಸ್ಬೇಕಾಗಿದೆ. ವಿಶೇಷವಾಗಿ ವಿದ್ಯಾವಂತ ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರನ್ನ ಆಕರ್ಷಣೆಯನ್ನ ಮಾಡಬೇಕು. ಅವ್ರಿಗಿರ್ತಕ್ಕಂಥ ಎಲ್ಲ ಸವಲತ್ತುಗಳ ಬಗ್ಗೆ ನೀವೆಲ್ಲ ಸಮಗ್ರವಾಗಿ ತಿಳಿಸಿ ಚಿಂತಾಮಣಿ ತಾಲೂಕಿಗೆ ಅತಿ ಹೆಚ್ಚಿನ ಲೀಡನ್ನ ಕೊಟ್ಟು ಲೋಕಸಭೆ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀರಾ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.